ಡಿಸಿಎಂ ಡಿಕೆ ದಂಪತಿಗೆ ಸಿಬಿಐನಿಂದ ನೋಟಿಸ್ ನೀಡಲಾಗಿದೆ. ಡಿಸಿಎಂ ಡಿಕೆ ದಂಪತಿಗೆ ಸಿಬಿಐನಿಂದ ನೋಟಿಸ್ ಜಾರಿಗೊಳಿಸಲಾಗಿದೆ. ಹೂಡಿಕೆ ಮಾಡಿರುವ ಬಗ್ಗೆ ಮಾಹಿತಿ ಕೇಳಿರುವ ಸಿಬಿಐ ನೋಟಿಸ್ನಲ್ಲಿ ಹೂಡಿಕೆ ಮಾಡಿರುವ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಾರೆ. ಡಿಸಿಎಂ ಡಿಕೆ ದಂಪತಿಗೆ ಸಿಬಿಐನಿಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. DK Shivakumar ಹಾಗೆ ಪತ್ನಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿರುವಂತದ್ದು. ಇನ್ನು ಖಾಸಗಿ ಚಾನೆಲ್ನಲ್ಲಿ ಹೂಡಿಕೆ ಮಾಡಿದ್ದಾರಾ ಡಿಸಿಎಂ? ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಂದ್ರೆ ಅಂದ್ರೆ ಆ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನೀಡಿ ಅಂತ ನೋಟಿಸ್ನಲ್ಲಿ ಹೇಳಲಾಗಿರುವಂತದ್ದು. ದಂಪತಿಗೆ ಸಿಬಿಐನಿಂದ ನೋಟಿಸ್ ಅನ್ನ ಜಾರಿಗೊಳಿಸಲಾಗಿದೆ. ಇನ್ನು ಅಕ್ರಮ ಹಣಗಳಿಕೆ ಸೇರಿದಂತೆ ಹಲವಾರು ಆರೋಪಗಳನ್ನ DK Shivakumar ಎದುರಿಸ್ತಾ ಇರುವಂತದ್ದು. ಇನ್ನು ಖಾಸಗಿ ಚಾನೆಲ್ನಲ್ಲಿ ಹೂಡಿಕೆ ಮಾಡಿದ್ದಾರಾ ಹಾಗಾದ್ರೆ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಕೇರಳ ಮೂಲದ ಚಾನೆಲ್ನಲ್ಲಿ ಡಿಕೆಯಿಂದ ಹೂಡಿಕೆ ಮಾಡಿರುವಂತಹ ಆರೋಪ ಕೂಡ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ನೋಟಿಸ್ ಅನ್ನ ನೀಡಲಾಗಿದೆ. ಹೂಡಿಕೆ ಮಾಡಿರುವ ಬಗ್ಗೆ ಮಾಹಿತಿ ಕೇಳಿರುವ ಸಿಬಿಐ ಹೂಡಿಕೆ ಬಗ್ಗೆ ಮಾಹಿತಿ ಕೊಡುವಂತೆ ಸಿಬಿಐ ನೋಟಿಸ್ ಅನ್ನ ಕೊಟ್ಟಿದೆ. ಡಿಕೆ ಹಾಗೂ ಪತ್ನಿ Usha Shivakumar ಇವರಿಬ್ಬರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದೆ. ಇನ್ನು ಖಾಸಗಿ ಚಾನೆಲ್ನಲ್ಲಿ ಹೂಡಿಕೆ ಮಾಡಿರುವ ಹಣಕಾಸಿನ ಬಗ್ಗೆ ವಿವರ ನೀಡೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಡಿಕೆ ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ಜನರಿಗೆ ಸಿಬಿಐ ನೋಟಿಸ್ ಅನ್ನ ಕೊಟ್ಟಿದೆ. ಜನವರಿ ಹನ್ನೊಂದರ ಒಳಗೆ ಮಾಹಿತಿ ನೀಡುವಂತೆ ಸೂಚನೆಯನ್ನ ನೀಡಲಾಗಿದೆ. DK Shivakumar ಹಾಗೆ ಪತ್ನಿ Usha Shivakumar ಇಬ್ಬರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಕೇರಳದ ಖಾಸಗಿ ಚಾನೆಲ್ ಒಂದರಲ್ಲಿ DK Shivakumar ಹೂಡಿಕೆ ಮಾಡಿದ್ದಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ನೋಟಿಸ್ ಅನ್ನ ನೀಡಲಾಗಿದೆ. ಇನ್ನು ಈ ಹೂಡಿಕೆ ಬಗ್ಗೆ ಮಾಹಿತಿ ಕೊಡುವಂತೆ ಸಿಬಿಐ ನೋಟಿಸ್ ಅನ್ನ ಕೊಟ್ಟಿದೆ. ಇದು ಹೂಡಿಕೆ ಮಾಡಿದ್ದೀರಾ, ಮಾಡಿದ್ರೆ ಆ ಒಂದು ಆದಾಯದ ಮೂಲ ಯಾವುದು, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಡಿ ಅಂತ ನೋಟಿಸ್ನಲ್ಲಿ ತಿಳಿಸಲಾಗಿರುವಂಥದ್ದು. DK Shivakumar ಹಾಗೆ ಪತ್ನಿ Usha Shivakumar ಇಬ್ಬರಿಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆ. ಇನ್ನು ಕೇವಲ DK Shivakumar ಮಾತ್ರ ಅಲ್ಲ, DK Shivakumar ಸೇರಿದಂತೆ ಮೂವತ್ತು ಜನರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಜನವರಿ ಹನ್ನೊಂದರ ಒಳಗೆ ಮಾಹಿತಿ ನೀಡುವಂತೆ ಸೂಚನೆ ನೀಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಡಿ ಕೆ ಶಿವಕುಮಾರ್ಗೆ ಈಗ ಮತ್ತೊಂದು ನೋಟಿಸ್ ಬಂದಿದೆ ಅಂತ ಹೇಳಲಾಗಿರುವಂಥದ್ದು. ಏನಿದು ಹಾಗಾದ್ರೆ? ಯಾ ಖಾಸಗಿ ಚಾನೆಲ್ನಲ್ಲಿ ಯಾವ ರೀತಿಯಾದಂತಹ ಹೂಡಿಕೆ, ಏನು ಆರೋಪ ಇದೆ?
ಆ ಮಾಲ್ತೇಶ್, ಮುಖ್ಯವಾಗಿ ಕೇರಳದ Jai Hind Channel ಏನಿತ್ತು ಅದಕ್ಕೆ ಬಂಡವಾಳ ಹೂಡಿಕೆಯನ್ನ DK Shivakumar ಮತ್ತೆ ಅವರ ಪತ್ನಿಯವರು ಮಾಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈಗಾಗಲೇ ಸಿಬಿಐದವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಜನವರಿ ಹನ್ನೊಂದನೇ ತಾರೀಕು ಆ ಏನ್ ಈ ಒಂದು ಬಂಡವಾಳ ಹೂಡಿರುವಂತದ್ದು ಸಂಬಂಧಪಟ್ಟಂತೆ ಒಂದು ಆ ಅವರ ಬ್ಯಾಂಕ್ ಸ್ಟೇಟ್ಮೆಂಟ್ ಇರ್ಬೋದು, ಅಕೌಂಟ್ಸ್ ಇರ್ಬೋದು, ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಡಬೇಕು ಅಂತ. ಯಾಕೆಂದ್ರೆ ಇದು ಬರೀ DK Shivakumar ಮತ್ತೆ ಫ್ಯಾಮಿಲಿ ಅಲ್ಲ, ಇಡೀ ಬೇರೆ ಇದಕ್ಕಿಂತ ಮೂವತ್ತಕ್ಕೂ ಹೆಚ್ಚು ಜನರಿಗೆ ಏನು ಆ ಒಂದು ಚಾನೆಲ್ಗೆ ಬಂಡವಾಳ ಹೂಡಿದ್ರು ಅವ್ರಿಗೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದು ಬಹಳ ಆ ಹಿಂದೆಯಿಂದನೂ ಕೂಡ ನಡೀತಾ ಇರುವಂತ ಪ್ರಕರಣ. ಈಗ ಸಂಬಂಧಪಟ್ಟಂತೆ ಆ ನೋಟಿಸ್ ಅನ್ನ ಇವರು ಕಂಪ್ಲೀಟ್ ಆಗಿ ಅವತ್ತು ಏನು ಅವರು ಡೊನೇಷನ್ ರೂಪದಲ್ಲಿ ಕೊಟ್ಟಿದ್ದಾರೋ ಅಥವಾ ಸಂಬಂಧಪಟ್ಟಂತೆ ಒಂದು ಆ ಇನ್ವೆಸ್ಟ್ಮೆಂಟ್ ಅಂತ ಮಾಡಿದಾರೋ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ಇವರು ಕೊಡಬೇಕು ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಈಗ ಸಂಬಂಧಪಟ್ಟಂತೆ ಜನವರಿ ಹನ್ನೊಂದನೇ ತಾರೀಕು ಇವರು ಕಂಪ್ಲೀಟ್ ಆಗಿ ಅದಕ್ಕೆ ಏನ್ ಅಕೌಂಟ್ಸ್ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಏನು ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅವರು ವಿವರವನ್ನ ಸಿಬಿಐ ಅಧಿಕಾರಿಗಳಿಗೆ ಕೊಡಬೇಕಾಗುತ್ತೆ ಮಾಲ್ತೇಶ್.
ಧನ್ಯವಾದ ಕಿರಣ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಡಿಸಿಎಂ ಡಿಕೆ ದಂಪತಿಗೆ ಸಿಬಿಐನಿಂದ ನೋಟಿಸ್ ಅನ್ನು ಜಾರಿಗೊಳಿಸಲಾಗಿರುವಂಥದ್ದು. ಕೇರಳದ ಖಾಸಗಿ ಚಾನೆಲ್ನಲ್ಲಿ DK Shivakumar ಹೂಡಿಕೆ ಮಾಡಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಂದ್ರೆ ನೋಟಿಸ್ನಲ್ಲಿ ಸಿಬಿಐ ಅಧಿಕಾರಿಗಳು ಇದೇ ಅಂಶವನ್ನು ಉಲ್ಲೇಖ ಮಾಡಿರುವಂಥದ್ದು. ಖಾಸಗಿ ಚಾನೆಲ್ನಲ್ಲಿ ಹೂಡಿಕೆ ಮಾಡಿದ್ದೀರಾ, ಹಾಗಾದ್ರೆ ಆ ಒಂದು ಆದಾಯದ ಮೂಲ ಏನು, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಡುವಂತೆ ನೋಟಿಸ್ ಅನ್ನ ನೀಡಲಾಗಿದೆ. ಇನ್ನು ಹನ್ನೊಂದನೇ ತಾರೀಕು ಒಳಗಡೆ ನೋಟಿಸ್ಗೆ ಉತ್ತರವನ್ನ ಕೊಡಬೇಕು ಅಂತ ಸೂಚನೆಯನ್ನ ನೀಡಲಾಗಿರುವಂಥದ್ದು. ಇದ್ರ ಜೊತೆಗೆ DK Shivakumar ಜೊತೆಗೆ ಮೂವತ್ತು ಜನರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಅವರೆಲ್ಲರೂ ಕೂಡ ಉತ್ತರವನ್ನ ಕೊಡಬೇಕಾಗುತ್ತೆ. DK Shivakumar ಹಾಗೆ Usha Shivakumar ಅಂದ್ರೆ DK Shivakumar ಅವರ ಪತ್ನಿ, ಅವ್ರಿಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿರುವಂಥದ್ದು. ಅವರ ಹೆಸರಲ್ಲೂ ಕೂಡ ಇಲ್ಲಿ ಹೂಡಿಕೆ ಆಗಿದೆ ಅಂತ ಹೇಳಲಾಗ್ತಾ ಇದೆ.